ಅನನ್ಯಾ ಭಟ್ ಫೋಟೋ ರಹಸ್ಯ ತಗೊಂಡು ನಾವು ನಿಮ್ಮ ಮುಂದೆ ಬಂದಿದ್ದೀವಿ. Asianet Suvarna News justice for Ananya Bhat ಅಭಿಯಾನ ಶುರು ಹಚ್ಕೊಂಡಿದೆ. ಅದರ ಉದ್ದೇಶ ಇರೋದು ರಿಯಾಲಿಟಿಯನ್ನ ನಿಮ್ಮವರೆಗೆ ತಲುಪಿಸೋದು. ವೀಕ್ಷಕರೇ, ಮತ್ತೊಂದು ಸಲ ನಿಮಗೆ ಹೇಳ್ಬಿಡ್ತೀನಿ, 2005ರಿಂದ ಸುಜಾತಾ ಭಟ್ ರಂಗಪ್ರಸಾದ್ ಅವರ ಮನೆಯಲ್ಲಿ ಇದ್ದು, ಅದೇ ರಂಗಪ್ರಸಾದ ಸೊಸೆ ವಾಸಂತಿಯ ಫೋಟೋನ ಇವರು ಅನನ್ಯ ಫೋಟೋ ಅಂದಿದ್ದಾರೆ. ರಂಗಪ್ರಸಾದ ಮಗ ಶ್ರೀವತ್ಸ ಪತ್ನಿ ವಾಸಂತಿ ಫೋಟೋ ಹಳೆಯ ಫೈಲ್ನಲ್ಲಿ ಇದೆ ಅಂತ ಸುಜಾತ ಹೇಳಿದ್ರು. ಇದೇ ವಾಸಂತಿ ನಿಮಗೀಗಾಗ್ಲೇ ಹೇಳಿದ ಹಾಗೆ 2007ರಲ್ಲಿ ಮೃತಪಟ್ಟಿದ್ದಾರೆ. ಆಕೆಯನ್ನ ಗುರುತಿಸಬಲ್ಲವನು ಗಂಡ ಶ್ರೀವತ್ಸ, ಆತ 2005ರಲ್ಲಿ ಮೃತಪಟ್ಟಿದ್ದಾನೆ. ತನ್ನ ಸೊಸೆ ಫೋಟೋನ ರಂಗಪ್ರಸಾದ್ ಗುರುತಿಸಬಹುದಿತ್ತು, ಆದ್ರೆ ಇದೇ ವರ್ಷ ಜನವರಿ 12ನೇ ತಾರೀಕು ಆ ರಂಗಪ್ರಸಾದ್ ಕೂಡ ಸಾವಾಗಿದೆ. ರಂಗಪ್ರಸಾದ ಮಗಳ ಜೊತೆ ವಾಸಂತಿ ಸಂಪರ್ಕ ಇರಲಿಲ್ಲ, ಅಷ್ಟು ಕಾಂಟ್ಯಾಕ್ಟ್ ಇರಲಿಲ್ಲ. ವಾಸಂತಿ ತವರು ಮನೆಯವರು ಗುರುತಿಸುವ ಅಪಾಯ ಇತ್ತು. ಹಾಗಾಗಿ ವಾಸಂತಿ ಕಾಲೇಜು ದಿನಗಳ ಫೋಟೋ, ವಾಸಂತಿ ಮೃತಪಟ್ಟಾಗ ಇದ್ದಿದ್ದೇ ಬೇರೆ ರೀತಿ, ಆದ್ರೆ ಆಕೆಯ ಕಾಲೇಜು ದಿನಗಳ ಫೈಲಿನ ಫೋಟೋ, ವಾಸಂತಿ ಫೋಟೋ ನೋಡಿ MD Sameer ಒಪ್ಕೊಂಡ್ಬಿಡ್ತಾನೆ, ಕರೆಕ್ಟ್ ಇದೆ ಇದು, ಸಿಕ್ಕಿಬೀಳೋ ಅಪಾಯ ತುಂಬಾ ಕಡಿಮೆ ಅಂತ ನಿರ್ಧಾರ ಮಾಡ್ತಾರೆ. ಅನನ್ಯಾಳ ಹೆಸರಲ್ಲಿ ವಾಸಂತಿಯ ಫೋಟೋ ಬಿಡುಗಡೆಯಾಗತ್ತೆ ವೀಕ್ಷಕರೇ. ಫೋಟೋ ಬಿಡುಗಡೆಗೂ ಮುನ್ನ ಮತ್ತೊಂದು ಖತರ್ನಾಕ್ ಪ್ಲಾನ್ ಮಾಡ್ತಾರೆ. ಹಣೆ ತುಂಬಾ ಬೋಳ್ ಬೋಳಾಗಿದೆ, ಹೆಂಗ ನಂಬ್ತಾರೆ, ಹಣೆಗೊಂದು ಬೊಟ್ಟಿಟ್ಟು ಬಿಡೋಣ ಅಂತ ಬೊಟ್ಟಿಟ್ಟ ಸಮೀರ್ MD. ಪೆನ್ನಿನಿಂದ ತನ್ನ ಕೈಯಾರೆ ತಿದ್ದಿದ ಸಮೀರ್. ಪಾಪ ಹೆಣ್ಮಕ್ಳು ಹಣೆಗೆ ಬೊಟ್ಟು ಎಲ್ಲಿಡ್ತಾರೆ ಅಂತ ಸಮೀರ್ಗೂ ಗೊತ್ತಿಲ್ಲ, ಒಂದು ಚೂರು ಪಕ್ಕಕ್ಕೆ ಪೆನ್ನಿನ ಇಂಕಿನಲ್ಲಿ ತಿದ್ದುಬಿಟ್ಟ. ಖತರ್ನಾಕ್ ಪ್ಲಾನ್ ರೆಡಿ ಆಯ್ತು, ಫೋಟೋ ಸಿಕ್ಕಾಯ್ತು. ವಾಸಂತಿ ಮೃತಪಟ್ಟಾಗ ಇದ್ದಿದ್ದ ರೀತಿಯೇ ಬೇರೆ, ಅವರ ಕಾಲೇಜಿನ ದಿನಗಳ ಫೋಟೋ ಕದ್ರು, ಅವರ ಕಾಲೇಜಿನ ದಿನಗಳ ಫೋಟೋ ಕದ್ರು. ಇದೇ ವಾಸಂತಿ ಮನೆಯಲ್ಲಿ ರಂಗಪ್ರಸಾದ್ ಅವರನ್ನ ನೋಡ್ಕೊಳ್ತೀನಿ ಅಂತ ಇದೇ ಸುಜಾತಾ ಭಟ್ ಕೇರ್ ಟೇಕರ್ ಆಗಿ ಹೋಗಿದ್ರು.
ವೀಕ್ಷಕರೇ,
ಧರ್ಮಸ್ಥಳ ವಿರೋಧಿ ಗ್ಯಾಂಗ್ನ ಈ ಪ್ಲಾನ್ ಮಾಡಿದ್ದು ಸುಜಾತಾ ಭಟ್ ಪರ ವಕೀಲ ಎನ್ ಮಂಜುನಾಥ್ಗೆ ಇದು ಗೊತ್ತಿರ್ಲಿಲ್ಲ ಪಾಪ. ಇದು ನಿಜವಾಗಿಯೂ ಅನನ್ಯ ಭಟ್ ಫೋಟೋ, ಇದನ್ನ ಸುಜಾತಾ ಭಟ್ ಬಿಡುಗಡೆ ಮಾಡ್ತಾರೆ. ನೀವು ಬೇರೆ ಏನೂ ಕೇಳಬಾರ್ದು, ಕೇವಲ ಫೋಟೋ ಬಗ್ಗೆ ಮಾತ್ರ ಕೇಳಬೇಕು ಅಂತ ಹೇಳಿ ಅವರನ್ನ ಕರ್ಕೊಂಡು ಬಂದು ಕೂರಿಸ್ತಾರೆ ಕ್ಯಾಮ್ರಾ ಮುಂದೆ. ಇದು ಟ್ರ್ಯಾಪ್ ಅನ್ನೋದು ಗೊತ್ತಿಲ್ಲದೆ ವಕೀಲ ಮಂಜುನಾಥ್ ಹೋಗಿ ಕೂತ್ಕೊಳ್ತಾರೆ. ಅವರು ಹೇಳದ ಹಾಗೆ ಪ್ರಶ್ನೆ ಕೇಳ್ತಾರೆ. ಧರ್ಮಸ್ಥಳ ವಿರೋಧಿ ಗ್ಯಾಂಗ್ ಏನ್ ಹೇಳ್ತಾರೋ ಹಾಗೆ ಮಾಡ್ತಾರೆ.
ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಗೆ ಗೊತ್ತಿರ್ಬೋದು, ಇವಾಗ ನಾ 3-4 ದಿನದಿಂದ ತುಂಬ ಅದು ಇದು ಏನೇನೇನೇನೋ ಟಿವಿಲಿ ಬರ್ತಾ ಇದೆ. ಬಟ್ ನಾ ಎಲ್ಲದಕ್ಕೂ ನಿಮಗೆ ಕ್ಲಾರಿಫಿಕೇಶನ್ ಕೇಳಕ್ಕೆ ಬಂದಿಲ್ಲ ಮೇಡಮ್. ಜನಗಳು ಕೇಳ್ತಾ ಇದ್ದಾರೆ ಅಥವಾ ಈಗ ಇದು ಕೇಳ್ತಾ ಇದ್ದಾರೆ, ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಅದು ಯಾರೋ ಈ ಮಗಳನ್ನ ಅನನ್ಯ ಭಟ್ಟನು ಇಲ್ಲ ಹಂಗೆ ಅಂತ. ನನ್ನೊಂದು ರಿಕ್ವೆಸ್ಟ್ ಅಂದರೆ ನೀವು ಆ ಫೋಟೋನ ಒಂದ್ಸರಿ ಪಬ್ಲಿಕ್ಕಿಗೆ ತೋರಿಸ್ಬೋದಾ ಅಂತ.
ಆಯಿತು, ತೋರಿಸ್ತೀನಿ, ತೋರಿಸಲ್ಲ ಅಂತ ಹೇಳಲ್ಲ. ಆದರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಇದೆ ನನ್ನ ಹತ್ರ.
ಹ್ಞೂ
ಅವ್ರು ತಂದು ಕೊಡ್ತಾರಾದ್ರೆ ನಾನು ಪ್ಲೇ ಮಾಡ್ಬೋದು, ಅವ್ರು ತಂದು ಕೊಡಲ್ಲ.
ಓಕೆ ಓಕೆ
ಆದರೂ ನಾನು ಅವರ ಒಂದು ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನು ನಾನು ಕೊಡ್ತೀನಿ.
ಜನಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.